ನಮಸ್ಕಾರ ಪ್ರೇಕ್ಷಕರೇ, Bcsuddi News Portal ಅರ್ಪಿಸುವ ಒಂದಷ್ಟು ಮಾತು ನಿಮ್ಮೊಂದಿಗೆ. ನಾನು ಹುರುಳಿ ಎಂ ಬಸವರಾಜ್, ನಿವೃತ್ತ ಮುಖ್ಯೋಪಾಧ್ಯಾಯರು. ಈ ಹೊತ್ತಿನ ವಾಸ್ತವದಲ್ಲಿ ನಡೆಯುತ್ತಿರುವಂಥ ಕೆಲವು ವಿಚಾರಗಳ ಬಗ್ಗೆ ತಿಳಿಸುವಂತಹ ಒಂದು ಪ್ರಯತ್ನ ನಿಮ್ಮೊಂದಿಗೆ. ಆತ್ಮೀಯರೇ, ಶಿಕ್ಷಣ ಮಾನವನ ಮೂಲಭೂತ ಹಕ್ಕುಗಳಲ್ಲಿ ಒಂದು. ಶಿಕ್ಷಣವನ್ನು ಪಡೆಯುವ ಹಂತದಲ್ಲಿ ಮಗುವಿಗೆ ಬಾಲ್ಯದಿಂದ ತನ್ನ ವಿದ್ಯಾಭ್ಯಾಸದ ಅಂತ್ಯದವರೆಗೆ ವಿವಿಧ ಆಯಾಮಗಳಲ್ಲಿ ತನ್ನ ಬದುಕನ್ನು ಕಟ್ಟಿಕೊಡುವಂತಹ ಬಹುದೊಡ್ಡ ಸಂಸ್ಕಾರವಂತ ಸಂಸ್ಥೆ ಶಿಕ್ಷಣ. ಇಂತಹ ಶಿಕ್ಷಣವನ್ನು ಪಡೆಯುವಲ್ಲಿ ಮಗುವಿನ ಬೆಳವಣಿಗೆಯಲ್ಲಿ ಪೋಷಕರು, ಶಿಕ್ಷಕರು, ಸಮಾಜ ಮತ್ತು ನಮ್ಮ ನಾಳುವಂತಹ ಪ್ರಭುತ್ವಗಳ ಪಾತ್ರ ಬಹಳ ಮಹತ್ವದ್ದು. ವಿದ್ಯೆಯನ್ನು ಕಲಿಸುವ ಹಂಬಲದಲ್ಲಿರುವಂತಹ ಪೋಷಕರಿಗೆ, ವಿದ್ಯೆ ಪ್ರಸಾರ ಮಾಡುವಂತಹ ಶಿಕ್ಷಕ ಬಂಧುಗಳಿಗೆ, ವಿದ್ಯೆ ಹೇಗಿದ್ದರೆ ಚೆನ್ನ, ಶಿಕ್ಷಣದ ನಡವಳಿಕೆ ಹೇಗಿರಬೇಕು ಎಂದು ನಿರ್ಧರಿಸುವ ಸರ್ಕಾರಗಳ ಒಮ್ಮತದ ಅಭಿಪ್ರಾಯದಿಂದ ಮೂಡಿಬಂದ ಒಂದಷ್ಟು ಚಿಂತನೆಗಳು ಮಗುವಿನ ಭವಿಷ್ಯವನ್ನು ರೂಪಿಸುವುದಲ್ಲದೆ ಒಂದು ಸಮಾಜದ, ಒಂದು ದೇಶದ ಪ್ರಗತಿಗೆ ಪೂರಕವಾಗಬಲ್ಲವು. ಆ ನಿಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಪಾತ್ರ ಬಹಳ ಮುಖ್ಯವಾದದ್ದು. ಇಂದಿನ ಪ್ರಸ್ತುತದ ಚರ್ಚೆಯ ವಿಷಯ, ನಮ್ಮ ವಿದ್ಯಾರ್ಥಿಗಳಿಗೆ ಇದುವರೆಗೆ ಅನುತ್ತೀರ್ಣರಾಗುವುದಕ್ಕೆ, ಉತ್ತೀರ್ಣರಾಗುವುದಕ್ಕೆ ನಿಗದಿಪಡಿಸಿದ ಅಂಕಗಳು ವಿಷಯವಾರು 35. ಆದರೆ ಇತ್ತೀಚಿನ ದಿನಗಳಲ್ಲಿ ಚರ್ಚೆಯಾಗುತ್ತಿರುವಂಥದ್ದು 35 ಅಂಕಗಳಿಗೆ ಬದಲಾಗಿ 33 ಅಂಕಗಳಿಗೆ ಇಳಿಸಬೇಕೆನ್ನುವಂತಹ ಕೂಗು, ಹಂಬಲ ಮತ್ತು ಒಂದಷ್ಟು ಸುಧಾರಣೆಯ ನೋಟ. ಆದರೆ ಒಬ್ಬ ಶಿಕ್ಷಕನಾಗಿ, ಒಂದು ಆಡಳಿತಾತ್ಮಕ ಸಂಸ್ಥೆಯ ಮುಖ್ಯಸ್ಥನಾಗಿ ಕೆಲಸ ಮಾಡಿದ ನನ್ನ ಅಭಿಪ್ರಾಯ ಅಂತೇಳಿದರೆ, 35 ಅಂಕಗಳು ಒಂದು ನಿಗದಿಪಡಿಸಿದಂತಹ ಮಾನದಂಡ ಆಗಿದ್ದು, ಒಂದರಿಂದ ಪದವಿಯ ಹಂತವನ್ನು ಮುಟ್ಟುವವರೆಗೂ ಪಾಸಿನ ಅಂಕದ ಹೆಸರು 35 ಒಂದೇ ಪರಿಗಣಿಸ್ತಿದ್ದೆವು. ಈಗ ಅದನ್ನು 33ಕ್ಕೆ ಇಳಿಸುವಂಥದ್ದು ಅಷ್ಟಾಗಿ ಸರಿಯಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾಕೆಂತೇಳಿದರೆ 1986ರ NEP ರಾಷ್ಟ್ರೀಯ ಶಿಕ್ಷಣ ಕಾಯ್ದೆ ಏನು ಬಂತು, ಇಡೀ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಆಡಳಿತಕ್ಕೆ ಒಳಪಟ್ಟಂತಹ ಶಿಕ್ಷಣ ಇಲಾಖೆಗಳು ಏಕರೂಪದ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ನೀಡಬೇಕು, ಅವರ ಶೈಕ್ಷಣಿಕ, ಮಾನಸಿಕ, ಬೌದ್ಧಿಕ ಶಕ್ತಿಯನ್ನು ಇಮ್ಮಡಿಗೊಳಿಸಿ ಅವರನ್ನು ಸತ್ಪ್ರಜೆಗಳನ್ನಾಗಿ ರೂಪಿಸಬೇಕು ಅಂತೇಳಿ ರೂಪುಗೊಂಡಂತಹ ಶಿಕ್ಷಣ ವ್ಯವಸ್ಥೆ ಇದುವರೆಗೂ ಸಾಗ್ತಾ ಬಂತು. ಸುದೀರ್ಘ ಅವಧಿಯ ನಂತರದಲ್ಲಿ 2020ರಲ್ಲಿ, ಅಂದರೆ 2020ರಲ್ಲಿ NCF ಅಂದರೆ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಅನ್ನುವಂತಹ ನೀತಿಯನ್ನು ಜಾರಿಗೆ ತರಲಾಯಿತು. ಅದರ ಒಂದು ಅನುಷ್ಠಾನ 2022ರ ನಂತರದಲ್ಲಿ ಬಹಳಷ್ಟು ವೇಗವನ್ನು ಪಡ್ಕೊಂಡ್ರು ಸಹ ಈ ಹೊತ್ತಿಗೂ ಹಲವು ರಾಜ್ಯಗಳಲ್ಲಿ ಹಲವು ಶಿಕ್ಷಣ ಇಲಾಖೆಗಳು ಮತ್ತು ಶಾಲೆಗಳಲ್ಲಿ ಅದರ ಪರಿಪೂರ್ಣವಾದಂತಹ ಒಂದು ಅನುಷ್ಠಾನದಲ್ಲಿ ವಿಳಂಬ ಆಗುತ್ತಿರುವುದೊಂದು ಶೋಚನೀಯ ಸಂಗತಿ. ಕಾರಣ ಇಷ್ಟೇ, ಕೇಂದ್ರದಲ್ಲಿರುವ ಮತ್ತು ರಾಜ್ಯದಲ್ಲಿರುವ ಪಕ್ಷಗಳಲ್ಲಿರುವಂತಹ ಭಿನ್ನಾಭಿಪ್ರಾಯಗಳು, ಶಿಕ್ಷಣ ತಜ್ಞರು ಮತ್ತು ಶಿಕ್ಷಣದ ಒಲವಿರುವಂಥವರು ನಡೆಸುವಂತಹ ಚರ್ಚೆ ಸಂವಾದಗಳು, ಅದನ್ನು ಅನುಷ್ಠಾನಗೊಳಿಸುವ ಹಂತದಲ್ಲಿರುವಂತಹ ಶಿಕ್ಷಕರು ತೋರುವಂತಹ ಒಂದಷ್ಟು ವಿಳಂಬ ಧೋರಣೆ, ಮನಸ್ಥಿತಿಯ ಕಾರಣಕ್ಕಾಗಿ ಈ ಹೊತ್ತು ಏಕರೂಪ ಶಿಕ್ಷಣ ಜಾರಿ ಇಲ್ಲದೆ ಇರುವಂಥದ್ದನ್ನು ಗಮನಿಸಿದಾಗ ನಾವು ಎತ್ತ ಸಾಗ್ತಾ ಇದ್ದೇವೆ ಅಂತೇಳಿ ಅನ್ನಿಸ್ತದೆ. ಯಾರಿಗಾದರೂ ಅನ್ನಿಸಬಹುದಾದದ್ದೇನು ಅಂತೇಳಿದರೆ, ಖಾಸಗಿ ಒಡೆತನದಲ್ಲಿರುವಂಥ ಶಿಕ್ಷಣ ಸಂಸ್ಥೆಗಳಲ್ಲಿರುವಂತಹ ಪಠ್ಯಗಳು ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಓದುವಂತಹ ವಿದ್ಯಾರ್ಥಿಗಳು ಅಭ್ಯಸಿಸುವಂತಹ ಪಠ್ಯವಸ್ತುಗಳಲ್ಲಿ ಸಾಕಷ್ಟು ವ್ಯತ್ಯಾಸಗಳನ್ನು ನಾವು ಕಾಣ್ತೇವೆ. ಈ ಹೊತ್ತಿಗೂ ಸಹ ನಮ್ಮ ಸರ್ಕಾರಿ ಶಾಲೆಗಳು ನಲಿಕಲಿ ಎನ್ನುವ ಹೆಸರಿನಲ್ಲಿ 1ರಿಂದ 3ನೇ ತರಗತಿವರೆಗೆ ಬರವಣಿಗೆಯೇ ಇಲ್ಲದಿರುವಂತಹ ಸ್ಥಿತಿಯಲ್ಲಿ ನಲಿತಾ ಕಲಿಯುವಂತಹ ಸಿಸ್ಟಮ್ಮು, ಅದೇ ಖಾಸಗಿ ಶಾಲೆಗಳಲ್ಲಿ LKG UKGಯಿಂದಲೇ ವಿವರವಾಗಿ ಕಲಿಯುವಂತಹ ಮತ್ತು ಭಾಷೆಯ ಮೇಲೆ ಪ್ರವೃತ್ತ ಸಾಧಿಸುವಂತಹ ವ್ಯವಸ್ಥೆಯನ್ನು ನಾವು ಗಮನಿಸಿದ್ದೇವೆ. ಈ ಎಲ್ಲ ಒಂದಷ್ಟು ವ್ಯತ್ಯಾಸಗಳ ಮಧ್ಯದಲ್ಲಿ ಇತ್ತೀಚೆಗೆ ಕರ್ನಾಟಕದಲ್ಲಿ ಕೇಳಿಬರುವ ಕೂಗು, ಅಂಕಗಳು 35ಕ್ಕಿಂತ ವಿಷಯವಾರು 35ಕ್ಕೆ ಇಳಿಸಿದರೆ ಮಕ್ಕಳು ಪಾಸಾಗೋದಕ್ಕೆ ಭಾಳ ಸುಲಭ, ಅವರು ಪಾಸಾಗೋದು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಸಾಗಲಿ, ನಂತರದಲ್ಲಿ ಅವ್ರಿಗೆ ಇನ್ನಷ್ಟು ಅನುಕೂಲ ಆಗುತ್ತೆ ಅನ್ನುವಂತಹ ಒಂದು ಕಳಕಳಿಯನ್ನು ನೀವು ಗಮನಿಸಿದ್ದೀರಿ. ಬಂಧುಗಳೇ, ವಿದ್ಯಾರ್ಥಿಗಳು ಪಾಸಾಗಬೇಕು ಅಂತೇಳಿ ಇತ್ತೀಚೆಗೆ ವಾರ್ಷಿಕ ಪರೀಕ್ಷೆಯನ್ನು ಮೂರು ಮೂರು ಪರೀಕ್ಷೆಗಳನ್ನು ಮಾಡಿದ್ದು ಎಷ್ಟರ ಮಟ್ಟಿನ ಸರಿ? ಯಾವ ಪುರುಷಾರ್ಥಕ್ಕಾಗಿ ನಾವು ಈ ರೀತಿಯ ಬದಲಾವಣೆಗಳನ್ನು ಮಾಡ್ತೇವೆ? ಕಲಿಯುವ ಮತ್ತು ಕಲಿಸುವವರ ಮಧ್ಯದಲ್ಲಿ ಆಗುವಂತಹ ತೊಂದರೆಗಳೇನು ಅನ್ನುವಂತಹ ಒಂದಷ್ಟು ನೋಟವನ್ನು ಕೂಲಂಕುಷವಾಗಿ ಪರಿಶೀಲಿಸಬೇಕಾದಂತಹ ಇಲಾಖೆಯ ಅಧಿಕಾರಿಗಳು ಮತ್ತು ನಮ್ಮ ನಾಳುವಂಥವರು ಯೋಚಿಸಿದರೆ ಬಹಳ ಒಳಿತಲ್ವೇ? ಯಾಕೆ ಅಂತೇಳಿದರೆ, ಈ ಹಿಂದೆ ಇದ್ದ ಪರೀಕ್ಷೆ ಅರ್ಧವಾರ್ಷಿಕ ಮತ್ತು ವಾರ್ಷಿಕ ಪರೀಕ್ಷೆಗಳು ಅಂತಿದ್ವು. ವಾರ್ಷಿಕ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದವನಿಗೆ ಅಕ್ಟೋಬರ್ ತಿಂಗಳಲ್ಲಿ ನಡೆಯುವಂತಹ ಮತ್ತೊಂದು ಹೆಚ್ಚುವರಿ ಮಧ್ಯವಾರ್ಷಿಕ ಪರೀಕ್ಷೆಯಲ್ಲಿ ನಾವು ಪಾಸ್ ಮಾಡುವ ಅಥವಾ ವ್ಯವಸ್ಥೆ ಮಾಡ್ತಾ ಇದ್ವಿ. ಇತ್ತೀಚೆಗೆ ಜೂನ್ ತಿಂಗಳಲ್ಲಿ ಏಪ್ರಿಲಲ್ಲೊಂದು ಪರೀಕ್ಷೆ, ಜೂನಲ್ಲೊಂದು, ಜುಲೈನಲ್ಲೊಂದು ಮಾಡ್ತಾ ಹೋಗೋದ್ರಿಂದ ಆಡಳಿತಾತ್ಮಕವಾಗಿ ಮತ್ತು ವಿದ್ಯಾರ್ಥಿಗಳ ಶಿಕ್ಷಕರ ಮೇಲೆ ಹೊರೆ ಆಗುವಂಥದ್ದು ಬಹಳಷ್ಟು ಗಮನಿಸಿದ್ದೇವೆ. ಹಾಗಾಗಿ ಈ ಹೊತ್ತಿನ ಒಂದು ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದರೆ, ವಿದ್ಯಾರ್ಥಿಗಳು ಪಾಸಾಗೋದಕ್ಕೆ ವರ್ಷದಲ್ಲಿ 4 ಬಾರಿ ರೂಪಣಾತ್ಮಕ ಪರೀಕ್ಷೆಗಳು, FA ಅಂತ ಕರಿತೇವೆ, ರೂಪಣಾತ್ಮಕ ಪರೀಕ್ಷೆಗಳು ಮತ್ತು ವಾರ್ಷಿಕ ಮತ್ತು ಅರ್ಧವಾರ್ಷಿಕ ಪರೀಕ್ಷೆಗಳನ್ನು ಸಂಕಲನಾತ್ಮಕ ಪರೀಕ್ಷೆಗಳಂತ ಕರಿತಾ ಇದ್ದೇವೆ.
ಈ ರೂಪಣಾತ್ಮಕ ಪರೀಕ್ಷೆಗಳಲ್ಲಿ ಅಂಕಗಳನ್ನು ಪ್ರಾಜೆಕ್ಟ್ಗಳ ರೂಪದಲ್ಲಿ ಮಾಡಿಸ್ತೇವೆ. ಪ್ರತಿ ಪ್ರಾಜೆಕ್ಟ್ನಲ್ಲಿ ಪಡೆದಂಥ ಅಂಕಗಳನ್ನು ಆಧರಿಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಅವುಗಳಿಗೆ ಒಂದು ಸರಾಸರಿಯನ್ನು ಕಂಡುಹಿಡಿದು ಭಾಷಾ ವಿಷಯದಲ್ಲಿ ಲಿಖಿತವಾಗಿ 35 ಅಂಕಗಳಿಗೆ ವಿದ್ಯಾರ್ಥಿ ಪರೀಕ್ಷೆಯನ್ನು ಬರೀಬೇಕು. 9 ಅಂಕಗಳನ್ನು ರೂಪಣಾತ್ಮಕ ಪರೀಕ್ಷೆಯಿಂದ ಸೇರಿಸಿ 100ಕ್ಕೆ 125ಕ್ಕೆ 44 ಅಂಕಗಳನ್ನು ಕೊಡುವಂಥದ್ದಿದೆ. ಅದೇ ಉಳಿದ ವಿಷಯಗಳಲ್ಲಿ ಏನಾಗಿದೆ ಅಂತ ಹೇಳಿದರೆ, ಉಳಿದ ವಿಷಯಗಳಲ್ಲಿ 7 ಅಂಕಗಳನ್ನು ಆಂತರಿಕ ಮೌಲ್ಯಮಾಪನದಿಂದ, 28 ಅಂಕಗಳನ್ನು ಲಿಖಿತ ರೂಪದ ಪರೀಕ್ಷೆಯಿಂದ ಪರಿಗಣಿಸಿ 35 ಅಂಕಗಳನ್ನು ಮಾಡ್ತೇವೆ. ಅದರ ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಬೇಕು ಅನ್ನುವ ಕಾರಣಕ್ಕಾಗಿ ಪಾಸಾಗುವ ಅಂಕಗಳ ಸಂಖ್ಯೆ ವಿಷಯವಾರು 35 ಇದ್ದರೂ ಸಹ ಒಂದು ವೇಳೆ ಎಲ್ಲ ವಿಷಯಗಳಲ್ಲಿ ವಿದ್ಯಾರ್ಥಿ ಪಾಸಾಗಿ ಸರಾಸರಿಯಲ್ಲಿ 219ಕ್ಕಿಂತ ಹೆಚ್ಚು ಅಂಕಗಳು ಬಂದು ಯಾವುದಾದರೊಂದು ವಿಷಯದಲ್ಲಿ 30 ಅಂಕಗಳನ್ನು ಪಡೆದಿದ್ದರೂ ಸಹ ಆ ವಿದ್ಯಾರ್ಥಿ ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತೀರ್ಣ ಎನ್ನುವ ಸೌಲಭ್ಯವನ್ನು ಕಲ್ಪಿಸಿದ್ದೇವೆ. ಹೀಗಿದ್ದೂ ಸಹ 35 ಅಂಕಗಳನ್ನು 33 ಅಂಕಗಳಿಗೆ ಕಡಿತ ಮಾಡುವುದರಿಂದ ಆಗುವಂಥ ಲಾಭ ಏನು? ಈ ಕುರಿತಾದಂಥ ಒಂದು ಕೂಲಂಕುಷವಾದ ಚರ್ಚೆ ಆಗಬೇಕಾಗಿದೆ. ನಮ್ಮ ರಾಜ್ಯದ ಹಿರಿಯ ಕವಿ, ಚಿಂತಕರು, ಬಹಳಷ್ಟು ಶಿಕ್ಷಣದಲ್ಲಿ ಕೆಲಸವನ್ನು ಮಾಡಿರುವಂಥ ಬರಗೂರು ರಾಮಚಂದ್ರಪ್ಪನವರನ್ನು ಒಳಗೊಂಡಂತೆ ಅನೇಕ ಜನ ಶಿಕ್ಷಣ ತಜ್ಞರು, ಚಿಂತಕರು, ಇದನ್ನು ವಿಮರ್ಶೆ ಮಾಡುವಂಥವರು, ಶಿಕ್ಷಣದ ಆಗುಹೋಗುಗಳನ್ನು ಬಲ್ಲಂಥವರು, ಅವರುಗಳ ಒಟ್ಟಾರೆ ಅಭಿಪ್ರಾಯ ಏನಂತ ಹೇಳಿದರೆ, ಒಂದು ಮಾನಕವನ್ನು ಏನು 35 ಅಂಕಗಳಿಗೆ ನಿಗದಿಪಡಿಸಿದ್ದೇವೆ, ಆ ಅಂಕಗಳನ್ನು ಇಳಿಸುವಂಥದ್ದು ಸರಿಯಲ್ಲ, ಮತ್ತೊಮ್ಮೆ ಪುನರ್ ಪರಿಶೀಲನೆ ಮಾಡಿ. ಈ ಪುನರ್ ಪರಿಶೀಲನೆ ಮಾಡೋದಕ್ಕೆ ಸಲಹೆಗಳು ಏನು ಅಂತ ಹೇಳಿದರೆ, ಒಂದು ರೀತಿಯಲ್ಲಿ ನಾವು 35 ಅಂಕಗಳನ್ನು ಗಳಿಸೋದಕ್ಕೆ ಮಗು ಹೇಗೆ ತಯಾರಾಗಬೇಕಂತ ಯೋಚನೆ ಮಾಡಬೇಕೇ ಹೊರತು ಅವನನ್ನು ಪಾಸ್ ಮಾಡೋದಕ್ಕಾಗಿ ಅಂಕಗಳನ್ನು ಕಡಿಮೆ ಮಾಡುವಂಥದ್ದು ಶುದ್ಧ ತಪ್ಪು ಅಭಿಪ್ರಾಯ ಹೇಳಿಕೆ ಅಂತ ನಾನಾದರೂ ಭಾವಿಸಿದ್ದೇನೆ. ಹಾಗಾದರೆ 35 ಅಂಕಗಳನ್ನು ಬದಲು ನಾವು 33 ಇಳಿಸೋದಕ್ಕಿಂತ ಆಂತರಿಕ ಮೌಲ್ಯಮಾಪನದಲ್ಲಿ ವಿಷಯವಾರು 7 ಅಂಕಗಳನ್ನು, ಪ್ರಥಮ ಭಾಷೆಗೆ 9 ಅಂಕಗಳನ್ನೇ ನಿಗದಿಪಡಿಸಿದ್ದೇವೆ. ಅಲ್ಲಿ ಅಂಕಗಳನ್ನು ಪಾಸಿಗೆ ಅಂದರೆ ಉತ್ತೀರ್ಣತೆಗೆ ಬೇಕಾದರೆ 7 ಅಂಕವನ್ನು 10 ಅಂಕ ಮಾಡಿ, 9 ಅಂಕ ಇರೋದನ್ನು 12 ಅಂಕಗಳನ್ನು ಮಾಡಿ ವಿದ್ಯಾರ್ಥಿ ಉತ್ತೀರ್ಣ ಆಗೋದಕ್ಕೆ ನೀವು ಸಹಾಯ ಮಾಡಬೇಕೇ ಹೊರತು ಇರುವ ಅಂಕಗಳನ್ನು ಕಡಿತ ಮಾಡುವಂಥದ್ದು ಮತ್ತು ಆಂತರಿಕ ಮೌಲ್ಯಮಾಪನದಲ್ಲಿ ಬರುವ 20 ಅಂಕಗಳನ್ನು ಉತ್ತೀರ್ಣತೆಗೆ ಪರಿಗಣಿಸುವಂಥದ್ದು ಸರಿಯಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾಕೆ ಅಂತೇಳಿದರೆ 33 ಅಂಕಕ್ಕೆ ಇಳಿಸುವ ನಿಮ್ಮ ನಿರ್ಧಾರದಿಂದ 20 ಅಂಕಗಳನ್ನು ವಿದ್ಯಾರ್ಥಿ ಪ್ರಾಜೆಕ್ಟ್ಗಳ ರೂಪದಲ್ಲಿ ರೂಪಣ ಪರೀಕ್ಷೆಗಳಲ್ಲಿ 20 ಅಂಕವನ್ನು ಪಡೆದುಬಿಟ್ಟ ಅಂದರೆ ಅವನು ವಾರ್ಷಿಕ ಪರೀಕ್ಷೆಯಲ್ಲಿ ಕೇವಲ 13 ಅಂಕಗಳಿಗೆ ಮಾತ್ರ ಪರೀಕ್ಷೆ ಬರೀಬೇಕಾಗುತ್ತೆ.
ಇಡೀ ವರ್ಷ ಪೂರ್ತಿ ವ್ಯಾಸಂಗವನ್ನು ಮಾಡಿದಂತಹ ಒಬ್ಬ ವಿದ್ಯಾರ್ಥಿ ಅಥವಾ ಸ್ಪರ್ಧಾತ್ಮಕ ಜಗತ್ತಿಗೆ ತನ್ನನ್ನು ಒಗ್ಗಿಸಿಕೊಳ್ಳಬೇಕೆಂದು ಬಯಸುವ ವಿದ್ಯಾರ್ಥಿ ಕೇವಲ 13 ಅಂಕಗಳಿಗೆ 3 ಗಂಟೆ ಕುಳಿತು ಪರೀಕ್ಷೆ ಬರೀತಾನೆ. ಆ ಬರೆಯುವಂಥದ್ದು ಎಷ್ಟು ಸರಿ? 13 ಅಂಕವನ್ನು ಗಳಿಸೋದಕ್ಕಾಗಿ ನಾವು 3 ಗಂಟೆ ಸಮಯ, ಪರೀಕ್ಷೆಯ ದಿನಗಳು, ಅಲ್ಲಿಯ ಶ್ರಮದ ಬಗ್ಗೆ ನಾವೊಂದಷ್ಟು ಯೋಚನೆ ಮಾಡಿದರೆ ಖಂಡಿತವಾಗಿ 33 ಅಂಕಗಳಿಗೆ ಇಳಿಸುವಂಥದ್ದು ತಪ್ಪು. ಆ ನಿಟ್ಟಿನಲ್ಲಿ ಈಗ ನಾವು 35 ಅಂಕಗಳನ್ನು ಗಳಿಸೋದಕ್ಕೆ ಮಗುವಿಗೆ ಏನು ಬೇಕು ಅಂತೇಳಿ ಒಂದು ಕಡೆ ಚಿಂತನೆ ಮಾಡೋದಾದರೆ, ನಾವು ಮಗುವಿನ ಕಲಿಕೆಯನ್ನು ಉನ್ನತೀಕರಿಸಬೇಕಾಗಿದೆ. ಪರೀಕ್ಷೆಯ ಉದ್ದೇಶವೇ ಈ ಪರೀಕ್ಷೆಯ ಮೌಲ್ಯ ಏನು, ಬದುಕನ್ನು ಕಟ್ಟಿಕೊಳ್ಳೋದು ಹೇಗೆ, ತಾನು ಕಲಿತದ್ದು ಎಷ್ಟರ ಮಟ್ಟಿಗೆ ಗ್ರಹಿಸಿದ್ದೀನಿ ಅನ್ನುವಂಥದ್ದನ್ನು ಪರೀಕ್ಷಿಸಿ ಅವನ ಬದುಕನ್ನು ರೂಪಿಸುವ ಶಿಕ್ಷಣ ಆಗಿರೋದ್ರಿಂದ ಅವನಿಗೆ ಈ 35 ಅಂಕಗಳನ್ನು ಗಳಿಸೋದಕ್ಕೆ ಬೇಕಾದ ಪೂರಕ ವ್ಯವಸ್ಥೆಯನ್ನು ನಾವು ಮಾಡಬೇಕಾಗಿದೆ. ಅವುಗಳಲ್ಲಿ ಒಂದೊಂದಾಗಿ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಮೊಟ್ಟ ಮೊದಲನೇದಾಗಿ ನಾವು ಶಾಲೆಗಳಲ್ಲಿ ಸಕಾಲದಲ್ಲಿ ಶಾಲೆಗಳಿಗೆ ಪಠ್ಯಪುಸ್ತಕಗಳನ್ನು ತಲುಪಿಸುವ ವ್ಯವಸ್ಥೆ ಆಗಬೇಕು. ವರ್ಷವಿಡೀ ನಡೆಯುವಂತಹ ಅಲ್ಲಿಯ ಶೈಕ್ಷಣಿಕ ಚಟುವಟಿಕೆಗಳಿಗೆ ಪೂರಕವಾದ ವೇಳಾಪಟ್ಟಿಯನ್ನು ತಯಾರಿಸಬೇಕು. ಯಾವ ಈ LBA ಮತ್ತೊಂದು ಮಗದೊಂದು ಹೊಸ ಸ್ಕೀಮ್ಗಳನ್ನು ತರ್ತೀವಿ, ಪ್ರಶ್ನೆ ಪತ್ರಿಕೆ ಅಥವಾ ಪರೀಕ್ಷಾ ಪದ್ಧತಿಯ ಸುಧಾರಣೆಯನ್ನು ತರ್ತೀವಿ. ವರ್ಷದ ಆರಂಭದಲ್ಲೇ ಶಿಕ್ಷಕರನ್ನು ತರಬೇತಿಯ ಮೂಲಕ ಸನ್ನದ್ಧಗೊಳಿಸುವಂತಹ ಪುನಶ್ಚೇತನ ಶಿಬಿರಗಳಾಗಬೇಕು. ಶಾಲೆಗಳಲ್ಲಿ ಮಕ್ಕಳು ಮತ್ತು ವಿದ್ಯಾರ್ಥಿಗಳ ಅನುಪಾತಕ್ಕೆ ತಕ್ಕಂತೆ ಶಿಕ್ಷಕರ ನೇಮಕ ಆಗಬೇಕು. ಇರುವಂತಹ ಶಿಕ್ಷಕರಿಗೆ ನೂರಾರು ಬಾಹ್ಯದ ಕೆಲಸಗಳನ್ನು ಇಲಾಖೆ ಮತ್ತು ಇಲಾಖೆ ಹೊರತುಪಡಿಸಿದ ಕಾರ್ಯಗಳಿಗೆ ಅವರನ್ನು ಡೆಪ್ಯೂಟ್ ಮಾಡೋದಕ್ಕೆ ಬದಲಾಗಿ ತರಗತಿಯಲ್ಲೇ ಮಕ್ಕಳೊಂದಿಗೆ ಉಳಿಯುವಂಥ ಕೆಲಸ ಆಗಬೇಕು. ಹಿಂದುಳಿದ ವಿದ್ಯಾರ್ಥಿಗಳಿಗೆ ಕಲಿಸುವ ನಿಟ್ಟಿನಲ್ಲಿ ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚಿಸುವಂತಹ ನಿಟ್ಟಿನಲ್ಲಿ ಪ್ರಯತ್ನಗಳಾಗಬೇಕು. ಕಲಿಕೆ ಮತ್ತು ಬೋಧನೆಗೆ ಬೇಕಾದಂತಹ ಕಲಿಕಾ ಸಾಮಗ್ರಿಗಳು ಸಕಾಲದಲ್ಲಿ ಪೂರ್ಣ ಆಗಬೇಕು. ಈ ನಿಟ್ಟಿನಲ್ಲಿ ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸುವ ಮೂಲಕ ಜೊತೆಗೆ ವಿದ್ಯಾರ್ಥಿಗಳಲ್ಲಿರುವಂಥ ನ್ಯೂನ್ಯಗಳನ್ನು ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಅವರ ಅಂಕಗಳಿಕೆಯ ಸಾಮರ್ಥ್ಯವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಚಿಂತನೆಗಳಾಗಬೇಕೇ ಹೊರತು ಅಂಕಗಳನ್ನು ಇಳಿಸಿ ಕೇವಲ ನಾಮಕಾವಸ್ಥೆಯ ಪರೀಕ್ಷೆಯನ್ನು ಬರೆಸಿ ಅವರನ್ನು ಸರಾಗವಾಗಿ ಪರೀಕ್ಷೆಯಲ್ಲಿ ದಾಟಿಸುವಂಥದ್ದು ಮುಂದೊಂದು ದಿನ ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಿಂದ, ಜೊತೆಗೆ ಒಂದು ದೇಶದ ಸಬಲತೆ, ರಾಷ್ಟ್ರೀಯತೆ ಮತ್ತು ಅದರ ಪ್ರಗತಿಯ ಆರ್ಥಿಕ ಚಿಂತನೆಗಳ ದೃಷ್ಟಿಯಿಂದ ಖಂಡಿತ ಇದು ಒಪ್ಪುವಂತಹ ವಿಷಯ ಅಲ್ಲ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಆ ನಿಟ್ಟಿನಲ್ಲಿ ನಮ್ಮ ವಿದ್ಯಾರ್ಥಿಗಳು ಬಹಳಷ್ಟು ಕಲಿಯುವಂಥ ಸಾಮರ್ಥ್ಯಗಳೇನಿರ್ತದೆ, ಅವರಲ್ಲಿ ಅಯ್ಯೋ ಕಲಿಯೋದಕ್ಕೆ ಕಷ್ಟ ಇದೆ, ಅವ್ರಿಗೆ ಇದಿಲ್ಲ ಅದಿಲ್ಲ ಅಂತ ಕುಂಟು ನೆಪಗಳನ್ನು ಹೇಳೋದಕ್ಕಿಂತ ವಿದ್ಯಾರ್ಥಿಯಲ್ಲಿರುವಂಥ ಆಲಿಸುವ, ಮಾತನಾಡುವ, ಕೇಳುವ, ಬರೆಯುವ ಸೌಲಭ್ಯಗಳನ್ನು ಅಂದರೆ ಕೌಶಲ್ಯಗಳನ್ನು ವೃದ್ಧಿಸುವ ನಿಟ್ಟಿನಲ್ಲಿ ನಮ್ಮ ಚಿಂತನೆಗಳಿರಬೇಕೇ ಹೊರತು ಮಾರ್ಕ್ಸ್ಗಳನ್ನು ಕಡಿಮೆ ಮಾಡಿದ ತಕ್ಷಣ ವಿದ್ಯಾರ್ಥಿ ಸರಾಗವಾಗಿ ಪಾಸಾದ ಅಂದ ತಕ್ಷಣ ಅವನ ಭವಿಷ್ಯ ಒಳ್ಳೆಯದಾಗೋದಿಲ್ಲ ಅನ್ನುವಂಥದ್ದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ ಕೂಡ.
ಈ ನಿಟ್ಟಿನಲ್ಲಿ ಈ ಹೊತ್ತಿನ ನಮ್ಮ ಚರ್ಚೆಗೆ ಕಾರಣವಾದಂಥ ಈ ಅಂಕ ಇಳಿಕೆಯ ಕ್ರಮ ಸರ್ವತಾ ಒಪ್ಪುವಂಥದ್ದಲ್ಲ. ಇದನ್ನು ಮಕ್ಕಳಿಗೆ ಸಾಕಷ್ಟು ರೀತಿಯಲ್ಲಿ ನಾವು ತರಬೇತಿಯನ್ನು ಮಾಡ್ತಾ ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ನಾವು ಅದನ್ನು ಮುಂದುವರಿಸಿಕೊಂಡು 35 ಅಂಕಗಳನ್ನೇ ಉಳಿಸ್ಕೊಂಡು ಹೋಗೋಣ. ಅಲ್ಲಿ ಆಗಬೇಕಾಗಿರುವಂಥ ಕಾರ್ಯಗಳ ಬಗ್ಗೆ ಈ ಹೊತ್ತಿನ ನಮ್ಮ ಈ ಒಂದು ವಿಷಯಕ್ಕೆ ಕಾರಣರಾದಂಥವರು ಮತ್ತು ಇದನ್ನು ಗಮನಿಸುವಂಥವರು, ಆಡಳಿತವನ್ನು ಮಾಡುವಂಥವರು ಚಿಂತನೆಯನ್ನು ನಡೆಸಬೇಕಾಗಿದೆ. ಬಹಳ ವಿಶಾಲವಾಗಿ ಮತ್ತು ಹೃತ್ಪೂರ್ವಕವಾಗಿ ನಾಡಿನಾದ್ಯಂತ ಇರುವಂತಹ ಶಿಕ್ಷಣ ಪ್ರೇಮಿಗಳ, ಪರೀಕ್ಷಾ ವಿಚಾರಗಳನ್ನು ಕುರಿತು ಕೆಲಸ ಮಾಡಿದಂಥವರ ಮತ್ತು ವೃತ್ತಿಯಲ್ಲಿರುವಂಥ ಶಿಕ್ಷಕರ ಅನುಭವದ ನುಡಿಗಳನ್ನು ಸಂಗ್ರಹಿಸುವ ಕೆಲಸ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಒಂದಷ್ಟು ಚಿಂತನೆಗಳು ನಡೆದರೆ ಆ ಒಂದು ಮಾಪನ ಏನಿದೆ 35 ಅಂಕ, ಅದು ಸರಿ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಮಕ್ಕಳನ್ನು ಸನ್ನದ್ಧಗೊಳಿಸಿ ಪರೀಕ್ಷೆಗಳ ವ್ಯವಸ್ಥೆಯಲ್ಲಿ ಸುಧಾರಣೆಯನ್ನು ತಂದು ಮತ್ತಷ್ಟು ವಿದ್ಯಾರ್ಥಿಗಳ ಕಲಿಕೆಗೆ ಪೂರಕವಾಗುವಂಥ ವಾತಾವರಣ ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ಚಿಂತನೆಯನ್ನು ಮಾಡಬೇಕಾದ ನಿಟ್ಟಿನಲ್ಲಿ ನಾವೆಲ್ಲರೂ ಚಿಂತಿಸೋಣ. ಒಂದು ಧನಾತ್ಮಕ ಚಿಂತನೆಯಿಂದ ಭವಿಷ್ಯವನ್ನು ಕಟ್ಟಿಕೊಡ್ಬೇಕಾಗಿದೆ. ಜೊತೆಗೆ ನಮ್ಮ ಪರೀಕ್ಷೆಯ ವ್ಯವಸ್ಥೆ ಹೇಗಿರಬೇಕಂದ್ರೆ ಪ್ರಶ್ನೆ ಪತ್ರಿಕೆ ತಯಾರಿ, ಸರಬರಾಜು, ಮೌಲ್ಯಮಾಪನ ಇವೆಲ್ಲವುಗಳಲ್ಲೂ ಪಾರದರ್ಶಕತೆಯನ್ನು ಕಾಣ್ಕೊಳ್ಬೇಕು. ಜೊತೆಗೆ ಪಠ್ಯಪುಸ್ತಕಗಳ ಮುದ್ರಣದ ಸಮಿತಿ ಏನಿದೆ ಅಥವಾ ಪಠ್ಯಪುಸ್ತಕಗಳ ಒಂದು ಗುಣಮಟ್ಟ ಏನಿದೆ ಅದು ಅತ್ಯಂತ ವ್ಯವಸ್ಥಿತವಾಗಿ ಮಕ್ಕಳ ಆಸಕ್ತಿಯನ್ನು ಕೆರಳಿಸಬೇಕು, ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚಿಸಬೇಕು, ಮಾನವೀಯ ಮೌಲ್ಯಗಳನ್ನು ರೂಢಿಸುವಂತಾಗಬೇಕು. ಶಿಕ್ಷಣವನ್ನು ಕಲಿತ ವ್ಯಕ್ತಿ ಒಂದು ದೇಶದ ಸಂಪತ್ತಾಗುವ ನಿಟ್ಟಿನಲ್ಲಿ ಚಿಂತನೆಗಳಾಗಬೇಕಾಗಿದೆ. ಆದರೆ ದುರದೃಷ್ಟವಶಾತ್ ಒಂದು ಮಾತಿದೆ, ಸಾಕ್ಷರ ವಿಪರೀತ ರಾಕ್ಷಸ ಅಂತೇಳಿ. ಅಂದರೆ ಈ ಹೊತ್ತಿನ ಶಿಕ್ಷಣವನ್ನು ಕಲಿಯುವ ವಿದ್ಯಾರ್ಥಿಗಳ ಮನಸ್ಥಿತಿಗಳು ಬರೀ ಅರ್ಹತಾ ಪತ್ರಗಳನ್ನು ತೆಗೆದುಕೊಂಡು ಹೊರಗೆ ಬರ್ತಾರೆ, ಸಮಾಜಕ್ಕೆ ಕಂಟಕವಾಗುವಂಥ ಕಾರ್ಯಗಳಲ್ಲಿ ತೊಡಗ್ತಾರೆ. ನಮಗೆ ಅಂಕಗಳು ಮುಖ್ಯ ಅಲ್ಲ, ಅಂತರಂಗದ ಮೌಲ್ಯಗಳನ್ನು ಅರಳಿಸುವಂಥ ನಿಟ್ಟಿನಲ್ಲಿ ಚಿಂತನೆಗಳಾಗಬೇಕು. ಆ ನಿಟ್ಟಿನಲ್ಲಿ ಆಡಳಿತ ನಡೆಸುವವರು ಮತ್ತು ಇಲಾಖೆಯ ಮುಖ್ಯಸ್ಥರು ಬಹಳಷ್ಟು ಚಿಂತನೆಯನ್ನು ಮಾಡಬೇಕಾಗಿದೆ. ಪಾಸು ಫೇಲು ಅನ್ನುವಂಥದ್ದನ್ನು ಬಿಡಿ, ಅವನ ಬದುಕಿನಲ್ಲಿ ಯಶಸ್ವಿ ವ್ಯಕ್ತಿಯಾಗಿ, ನಾಗರಿಕ ವ್ಯಕ್ತಿಯಾಗಿ, ಒಂದು ರಾಷ್ಟ್ರದ ಉತ್ತಮ ಪ್ರಜೆಯಾಗಿ ಬಾಳೋದಕ್ಕೆ ಎಲ್ಲರೂ ಕೈಜೋಡಿಸುವ ನಿಟ್ಟಿನಲ್ಲಿ ಚಿಂತನೆಯನ್ನು ಮಾಡೋಣ ಅಂತೇಳಿ ನನ್ನ ಈ ಹೊತ್ತಿನ ಮಾತುಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಈ ಮಾತುಗಳಿಗೆ ನಿಮ್ಮದೊಂದು ಸಹಮತವಿದ್ದರೆ ಇದು ನಮ್ಮ ಈ ವ್ಯವಸ್ಥೆಗೆ ಮುಟ್ಟುವಂತೆ ತಾವೆಲ್ಲರೂ ಸಹ ಈ ಕೆಲಸವನ್ನು ಮಾಡ್ತಾ ಹೋಗಿ. ನಮ್ಮ ಮಕ್ಕಳ ಭವಿಷ್ಯ ಮುಖ್ಯ ಹೊರತು ಅಂಕಗಳು ಮುಖ್ಯ ಅಲ್ಲ ಅನ್ನುವಂಥ ನನ್ನ ಅಭಿಪ್ರಾಯಕ್ಕೆ ವಿರಾಮ ಹೇಳ್ತೇನೆ. ನಮಸ್ತೆ ಪ್ರೇಕ್ಷಕರೇ.